ಹೊತ್ತು ಮೇಲೆ ನೆತ್ತಿ ಮೇಲೆ ಬಂತು. ನನ್ನ ಮಾವ ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಛೀ, ಹೊಲದಲ್ಲಿ ಬೇರೆ ತುಂಬಾ ಕೆಲಸ ಇದೆ.
ಮುಂಜಾನೆಯ ತಂಪಿನ ಕಿರಣಗಳಿಗೆ ಕರಿಬಿಚ್ಚಿ ನವಿಲಿನಂತೆ ಕುಣಿದಾಡುತ್ತಿರುವ ಏನಿವಳ ಸೌಂದರ್ಯ! ಆಹಾ, ಇವಳ ಸೌಂದರ್ಯವನ್ನು ನೋಡಿ ಸವಿಯಲೇಬೇಕು.
ಯಾರು ನೀನು? ಒಮ್ಮೆಲೆ ಗೂಳಿ ನುಗ್ಗಿದ ಹಾಗೆ ನುಗ್ಗಿ ಒಂಟಿ ಹೆಣ್ಣಿನ ಜೊತೆ ಈ ರೀತಿ ವರ್ತನೆ ಮಾಡ್ತಾ ಇದೆಯಲ್ಲ, ಅಂದ ಹಾಗೆ ನಿನ್ ಹೆಸರೇನು?
ಹೇ, ನನ್ನ ಹೆಸರು English name to the king, Hindi ನಾಮ್ಸೆ ಜಮೀನ್ದಾರ್ ಅನಸ್, ಕನ್ನಡದಲ್ಲಿ ಪೃಥ್ವಿರಾಜ. ಏನಂದೆ? ಯಾರು ನಾನು? ಏಯ್, ಈ ಊರಿನ ಅಗರ್ಭ ಶ್ರೀಮಂತ ಜಯರಾಜನ ಆಪ್ತ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾದ ಹೆಣ್ಣಿನ ರಸ ಸವಿಯಲು ಬಂದ ರಸಿಕ ನಾನು. ಅಂದಾಗ ವಾಸನೆ ಬರುತ್ತಿರುವ ನಿನ್ನಂತ ಹೆಣ್ಣಿನ ಸವಿಸುಖ ಉಂಡೇ ತೀರಬೇಕೆಂದು ನನ್ನ ಮನಸ್ಸು ಹುಚ್ಚನಂತೆ ಎಳೆದುಕೊಂಡು ಬಂದಿದೆ. ಅದು ತಪ್ಪ?
ಅದು ತಪ್ಪಲ್ಲ ಮಿಸ್ಟರ್. ನಾಯಿ ಅಂತ ಚಪಲಕ್ಕೆ ಬಾಯಿ ತೆರಿತಾ ಇದೆಯಲ್ಲ, ಅದು ತಪ್ಪು. ಹೀಗೆ ಒಂಟಿ ಹೆಣ್ಣನ್ನ ನಡು ರಸ್ತೆಯಲ್ಲಿ ತಟ್ಟಿದ್ರೆ ನೋಡು, ಇಲ್ಲಿ ಕೂತಿದಾರ ಈ ಜನ ಚಪ್ಪಲಿ ಚಪ್ಪಲಿ ತೆಗೆದುಕೊಂಡು ಹೊಡಿತಾರೆ.
ಏ, ನೋಡುವ ಜನಗಳು ಚಪ್ಪಲಿ ತಗೊಂಡು ಹೊಡೆಯುವಂತ ಕಾಲವಲ್ಲ ಇದು. ಇದು ಕಲಿಯುಗ. ನೋಡಿದರು ನೋಡದೆ ಹಾಗೆ ಹೋಗುವ ನರಸತ್ತ ನಾಮರ್ದರ ಕಾಲವಿದು. ಅಂದಾಗ ನಿನ್ನಂತ ಗೊಡ್ಡು ಬೆದರಿಕೆಗೆ ಹೆದರಿ ಓಡಿ ಹೋಗುವೆನೆಂದು ತಿಳಿದುಕೊಂಡಿರುವೆಯಾ ಹುಚ್ಚು ಹೆಣ್ಣೆ? ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮದ ವಿರಹದಾಗ್ನಿಗೆ ಮತ್ತಷ್ಟು ಕಿಚ್ಚು ಹಾಕಬೇಡ. ಎಚ್ಚರಿಯಿಂದ ಬಂದ ಈ ನಿನ್ನ ಯೌವನವನ್ನು ಉಂಡೇ ತೀರಬೇಕೆಂದು ಬಂದಿರುವನು ಈ ಪೃಥ್ವಿರಾಜನ ಹೆಬ್ಬಯಕೆ.
ಹಲೋ ಮಿಸ್ಟರ್, ನಿನ್ನ ಹೆಬ್ಬಯತಿಯು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳ್ಕೊಳ್ಳೋ ಮಿಸ್ಟರ್ ಪೃಥ್ವಿರಾಜ್. ಹೆಣ್ಣೆಂದರೆ ನಿನ್ನಂತರಿಗೆ ಕಾಮದ ಗೊಂಬೆ ಅಂತ ತಿಳ್ಕೊಂಡಿದ್ಯೇನೋ? ಲೇ, ಹೆಣ್ಣೆಂದರೆ ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ ತಿಳಿಯದ ತಿಳಿಗೇಡಿ ಗಂಡಸಲೇ, ದೂರ ಸರಿ ಆಚೆ ಆಚೆ ಹೋಗೈ.
ಏ, ದೂರ ಸರಿ ಆಚೆ. ಕೈಗೆ ಸಿಕ್ಕಿರುವ ಹಣ್ಣನ್ನು ಮೇಲೆ ಕೆಸೆಯುವ ಬಂಡನಲ್ಲ ಈ ಪೃಥ್ವಿರಾಜ. ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನುವುದೇ ಈ ಪ್ರಳಯಾಂತಕನ ಹಠ.
ಹಂಬಲದ ಹಠ. ಕಚ್ಚಿ ಕಚ್ಚಿ ತಿನ್ನಕ್ಕೆ ಇದೇನು ರೋಡಿನಲ್ಲಿ ಬೆಳೆದ ಹಣ್ಣಲ್ವಾ ಮಿಸ್ಟರ್ ಪೃಥ್ವಿರಾಜ್? ಏದೋ ಮಾನವಂತರ ಮನೆತನದ ಹಣ್ಣು. ಕಚ್ಚಿ ತಿನ್ಲಿಕ್ಕೆ ಏನಾದ್ರೂ ಬಂದಿದ್ದೆ ಆದ್ರೆ ಕಚ್ಚಿ ತಿನ್ನುವ ನಿನ್ನ ಹಾಲನ್ನು ಕಿತ್ತು ಕೊಟ್ಟಾರು ನನ್ನ ಮಾವತಿರು. ಹುಷಾರ್.
ಏ, ಮಾನವಂತ ಮನೆತನದ ಹೆಣ್ಣು, ನಿನ್ನಂತ ಮಾನವಂತ ಮನೆತನದ ಹೆಣ್ಣುಗಳೇ ಮಾಡಬಾರದ ಕೆಲಸವನ್ನು ಮಾಡುತ್ತಿರುವಾಗ ಇನ್ನು ಈ ಕಲಿಯುಗದಲ್ಲಿ ನೀನ್ಯಾವ ಮಹಾ? ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಅಂಗಿ ಬಿಚ್ಚಿ ಬೆತ್ತಲೆ ಮಾಡಿ ರತಿ ಕ್ರೀಡೆಯಾಡುವ ಬಂಡ ಗಂಡಸರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದವನ ಹತ್ತಿರ ಹೋಗಿ ದಡ್ಡತನದಿಂದ ತಮ್ಮ ಶೀಲವನ್ನು ಮಾರಿಕೊಳ್ಳುವ ಬಂಡ ರಂಡೇರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಏಕೆ, ಬಂಗಾರದಂತ ಹೆಂಡತಿ ಮನೆಯಲ್ಲಿದ್ದರೂ ಕೂಡ ಮತ್ತೊಂದು ಹೆಣ್ಣಿಗೆ ಮರುಳಾಗಿ ತಮ್ಮ ಸರ್ವಾಸ್ತಿಯನ್ನೇ ಬರೆದು ಮಾಡಿಕೊಳ್ಳುವ ಬಂಡ ಗಂಡೇಸ್ತರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಏಕೆ, ಒಬ್ಬ ಮಿಂಡ ಕೈ ಕೊಟ್ಟನೆಂದು ಮತ್ತೊಬ್ಬ ಮಿಂಡನಿಗೆ ಸೆರಗು ಹಾಸುವ ಸೂಳೆಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸಾಕ ಇನ್ನು ಬೇಕಾ ನಿನ್ನ ಮಾನವಂತ ಮನೆತನದ ಇತಿಹಾಸ?
ಥೂ ಪಾಪಿ, ವಿಕೃತ ಮನಸ್ಸಿನ ಹೊಲಸು ಬಾಯಿಂದ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ಅದನ್ನ ಕೇಳಿ ನನ್ನ ಮನಸ್ಸನ್ನು ನಾನು ಯಾವತ್ತೂ ಗಲೀಜು ಮಾಡಿಕೊಳ್ಳಲಾರೆ. ನೋಡಿ ಮಿಸ್ಟರ್, ಏಳು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಕುವ ಸೂಳೆಯವಳು ಗರತಿ ಗರತಿ ಹೇಳ ನಾನು.
ಲೇ ನಿಜಗರತಿ ಭಾರತೀಯೇ, ಶ್ರೀರಾಮಚಂದ್ರನಂತ ಗಂಡ ಮನೆಯಲ್ಲಿದ್ದರೂ ಕೂಡ ಮತ್ತೊಬ್ಬ ಮಿಂಡನಿಗೆ ಸೆರಗು ಹಾಸಿ ನಾನು ಗಂಡನಿಗೆ ಗರ್ಭವತಿಯಾಗಿದ್ದೇನೆಂದು ಊರಿಗೆ ಊಟ ಹಾಕಿಸುವ ನಿಮ್ಮಂತ ಬಂಡ ರಂಡೇರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನೀನು ಸೂಳೆಯಾದರೇನು, ಗರತಿಯಾದರೇನು, ಒಟ್ಟಿನಲ್ಲಿ ನಿನ್ನ ಯೌವನದ ಸುಖ ಪಡಬೇಕೆಂಬುದೇ ಈ ಪ್ರಳಯಾಂತಕನ ಹಠ.
ಲೇ, ದೂರ ದೂರ ನಿಂತು ಮಾತಾಡೋ ಕಿರಾತಕ, ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೀಯ ಆದ್ರೆ ಆ ದೇವರು ನಿನ್ನ ಕರ್ಮವನ್ನ ಕರ್ಮ ಪಟಲದಿಂದ ಆರಿಸಿ ಯಾರನ್ನಾದ್ರೂ ಕಳಿಸಿಕೊಟ್ಟಾನೋ ಆ ನನ್ನ ದೇವರು.
ಏ ದೇವರು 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 ಎಲ್ಲಿದ್ದ?
ಆ ನಿನ್ನ ಕಲ್ಲು ದೇವರು, ಕರೆ ಆ ನಿನ್ನ ಕಲ್ಲು ದೇವರನ್ನು. ದೇವರು ಬರುವ ಜಾಗ ಇದಲ್ಲ ಡಾರ್ಲಿಂಗ್. ಇಂಥ ಗೊಡ್ಡು ಬೆದರಿಕೆಗೆ ಹೆದರುವನಲ್ಲ ಈ ಪೃಥ್ವಿರಾಜ. Come on darling, come on.
ಬೇಡ, ಅಯ್ಯೋ, ಯಾರಾದ್ರೂ ನನ್ನ ಕಾಪಾಡಿ, ಬೇಡ.
ರಿಮಿಷರ್, ನಿಲ್ಲಿಸು ಈ ನಿನ್ನ ದುಶ್ಯಾಸನದ ಈ ಕೆಲಸವನ್ನ. ಅಂದು ಮಹಾತ್ಮ ಗಾಂಧಿ ಹೇಳಿದ, ಒಂಟಿ ಹೆಣ್ಣು ಮಧ್ಯರಾತ್ರಿಯಲ್ಲಿ ತಿರುಗಿ ಬಂದರೆ ಅಂದೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಅಂತ. ಬಟ್ ನಿಮ್ಮಂತ ಬಿಲ್ಲಾಡನ್ಗಳು ಹುಟ್ಟಿಕೊಂಡು ಗಾಂಧಿ ಕಂಡ ಕನಸನ್ನು ನುಚ್ಚುನೂರು ಮಾಡುತ್ತಿದ್ದೀರಿ, ನಿಮ್ಮಂತ ಬಂಡಕೋರು ಸೇರಿಕೊಂಡು.
ಹೇ, ಯಾರು ನೀನು? ನಿನ್ನ ಮಾತಿನ ಹಿತತತ್ವಗಳನ್ನು ಹಿಂಬಾಲಿಸಲು ಯಾರು ಇಲ್ಲ ಈ ಕಲಿಯುಗದಲ್ಲಿ. ಹೊರಟು ಹೋಗು, ಇಲ್ಲ ಅಂದ್ರೆ ಈ ಪೃಥ್ವಿರಾಜನನ್ನು ಎದುರು ಹಾಕಿಕೊಳ್ಳುವುದು ಒಂದೇ, ರೊಚ್ಚಿಗೆದ್ದ ಹಾವನ್ನು ಹಿಡಿಯುವುದು ಒಂದೇ.
ರೊಚ್ಚಿಗೆದ್ದ ಹಾವು. ನಿಮ್ಮಂತ ರೊಚ್ಚಿಗೆದ್ದ ವಿಷ ಸರ್ಪಗಳನ್ನು ಬರ್ಚಿ ಹಾಕಿ ಹಿಡಿದು ಹಲ್ಲು ಕಿತ್ತು ಪುಂಗಿಯ ನಾದದಿಂದ ಆಟವಾಡಿಸಬಲ್ಲ ಈ ಹಾವಾಡಿ ನಾನು ಅಂದಾಗ, ಲೇ ನ್ಯಾಯ ನೀತಿ ಧರ್ಮದಿಂದ ಹೋರಾಡಿ ನಿಮ್ಮಂತ ಹೆಣ್ಣುಗಳನ್ನ ಉಳಿಸಿಕೊಳ್ಳುವುದೆಂದರೆ ಸಾಧ್ಯವಿಲ್ಲ.
ಲೇ ಕರ್ಣ, ಹಿಂದೆ ಕೌರವರನ್ನು ಗೆಲ್ಲಿಸಿಕೊಡಲಾಗದ ಕರ್ಣ ಇಂದು ಈ ಪೃಥ್ವಿರಾಜನ ಸೇಡಿಗೆ ಸಿಲುಕಲು ಸಿದ್ಧನಾಗಿಯೇ ಬಂದಿರುವೆಯ. ಈ ಪೃಥ್ವಿರಾಜನ ಸೇಡಿಗೆ ಸಿಲುಕಿ ಸಾಯಬೇಡ, ಹೊರಟು ಹೋಗು.
ಏಡಿನ ಕಿಡಿ. ಲೇ ಪೃಥ್ವಿರಾಜ, ಬೆಂಕಿ ಬಿರುಗಾಳಿಯೇ ಬಿಸಿ ಭೂಮಿ, ಆಕಾಶವೇ ಕಾರ್ಗತ್ತಲು, ಮೋಡ ಕವಿದ ಸಿಡಿಲು ಕೋಲ್ ಮಿಂಚುಗಳು ಆರ್ಭಟಿಸಿ ಬಂದರು. ಏ, ನನ್ನ ಮನಸ್ಸಿನಲ್ಲಿ ಹಠ ಬಿಡದೆ ನಿನ್ನನ್ನು ಸರ್ವನಾಶ ಮಾಡದೆ ಬಿಡೋದಿಲ್ಲ. ಎಚ್ಚರ.
ಲೇ ಕರ್ಣ, ಆಡಂಬರದ ಮಾತುಗಳನ್ನಾಡಿ ನನ್ನ ಅಡಿಪಾಯದಲ್ಲಿ ಸಿಕ್ಕು ಹಾಕಿಕೊಳ್ಳಬೇಡ. ಸುಮ್ಮನೆ ನನ್ನ ಜ್ವಾಲೆಗೆ ಮತ್ತಷ್ಟು ಸೀಮೆಎಣ್ಣೆಗೆ ಸುರಿವಿದೆಯಲ್ಲ, ಅದೇ ಜ್ವಾಲೆಯಲ್ಲಿ ನಿನ್ನನ್ನು ಸುಟ್ಟು ಬೀದಿ ನಾಯಿಯನ್ನಾಗಿ ಮಾಡದೆ ಹೋದರೆ ಇವನು ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲ. ಬಿ ಕೇರ್ಫುಲ್, ಬರ್ತೀನಿ.
ಲೇ ಪೃಥ್ವಿರಾಜ, ಹೋಗಲೇ ಹೋಗು. ನೀವು ಮಾಡುತ್ತಿರುವ ಅನ್ಯಾಯ ಅಕ್ರಮಗಳಿಗೆ ಅಡ್ಡುಗೋಡೆಯಾಗಿ ನಿಂತು ಈ ಕರ್ಮ ತುಂಬಿದ ಊರಿನಲ್ಲಿ ಧರ್ಮ ತುಂಬುವ ಹಾಗೆ ಮಾಡದೆ ಹೋದರೆ ಲೇ ಮಗನ, ನನ್ನ ಮನಸ್ಸಿಗೆ ಸಮಾಧಾನವೇ ಇಲ್ಲ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನ ನೀವು ಕಾಪಾಡಿದ್ರಿ. ನಿಮ್ಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ.
ಹೌದು, ಯಾರಮ್ಮ ಅವನು? ನಿನ್ನ ಮೇಲೆ ಏಕೆ ಬಲಾತ್ಕಾರಕ್ಕೆ ಆಸೆ ಪಟ್ಟನಮ್ಮ ಅವನು?
ಅವನು ಈ ಊರಿನ ಅಗರ್ಭ ಶ್ರೀಮಂತ, ಜನನಾಯಕ, ಜಯರಾಜನ ಆಪ್ತ ಸ್ನೇಹಿತ. ಇನ್ನು ಒಂಟಿಯಾಗಿ ಸಿಗುವ ನಮ್ಮಂತ ಹೆಣ್ಣು ಮಕ್ಕಳ ಮೇಲೆ ಶೀಲಹರಣ ಮಾಡಿ ಅವರ ಸಾವಿಗೂ ಕಾರಣರಾಗ್ತಾರೆ. ಆಮೇಲೆ ರಾಜಕೀಯ ಮತ್ತು ಹಣಬಲದಿಂದ ಮತ್ತೆ ಹೊರ ಬರ್ತಾರೆ. ಇವತ್ತು ದುರಾದೃಷ್ಟ ಅವ್ರ ಕಣ್ಣಿಗೆ ನಾನ್ ಬಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ.
ಲೇ ಜಯರಾಜ, ಪೃಥ್ವಿರಾಜ, ಊರಿಗೆ ಕಾಲಿಟ್ಟ ಪ್ರಥಮ ಹೆಜ್ಜೆಯಲ್ಲಿಯೇ ನನ್ನ ವಿರೋಧಿಗಳಾಗಿ ಬಾಜಿ ಕಟ್ಟಿ ನನ್ನ ಅಕಾರಕ್ಕೆ ಎಳೆಯುತ್ತಿದ್ದೀರಿ. ಲೇ ಮಕ್ಕಳ, ನೋಡ್ತಾ ಇರು, ನಿಮ್ಮನ್ನು ಈ ಬಾಜಿಯಿಂದ ಕಾನೂನಿನ ಬಣಕ್ಕೆ ಒಪ್ಪಿಸದಿದ್ದರೆ ಲೇ ಇವನು ಈ ಕಲಿಯುಗದ ಕರ್ಣನೇ ಅಲ್ಲ, ಎಚ್ಚರ.
ರೇ ಮಿಸ್ಟರ್, ಏನನ್ನೋ ವಿಚಾರ ಮಾಡ್ದಂತೆ ಕಾಣ್ತಿದೆ, ಏನದು?
ನೋಡಮ್ಮ, ಹುಚ್ಚು ನಾಯಿಗಳಿವೆ ಎಂದು ಹೆದರಿ ಓಡಿ ಹೋದರೆ ಅವುಗಳ ಪೌರುಷ ಹೆಚ್ಚಾಗುತ್ತಲೇ ಹೋಗುತ್ತದೆ. ಹೆದರುವುದನ್ನು ಬಿಟ್ಟು ಒಟ್ಟುಗೂಡಿಸಿಕೊಂಡು ಬೆನ್ನತ್ತಿದರೆ ಅವಕ್ಕೆ ಮರ್ಯಾದೆನೇ ಇರುವುದಿಲ್ಲಮ್ಮ.
ಅಂದ ಹಾಗೆ ನೀವು ಯಾರು ಅಂತ ನನ್ಗೆ ಗೊತ್ತಾಗ್ಲಿಲ್ಲ. ಅಂದಹಾಗೆ ನೀವು ಈ ಊರಿಗೆ ಹೊಸಬ್ರು ಅಂತ ಕಾಣುತ್ತೆ. ಅಂದಹಾಗೆ ನೀವು ಇಲ್ಲಿಗೆ ನೀವ್ ಯಾಕೆ ಬಂದ್ರಿ?
ನೋಡಮ್ಮ, ನಾನು ಯಾರೆಂದು ನನಗೆ ಗೊತ್ತಿಲ್ಲ. ನಾನು ಯಾರೆಂದು ತಿಳಿಯಬೇಕಾದರೆ ಆ ಸಮುದ್ರದಲ್ಲಿ ಅಡಗಿ ಕುಳಿತ ಬಚ್ಚಿಟ್ಟ ಸತ್ಯವನ್ನು ಈ ಸಮಾಜಕ್ಕೆ ಸಾರಿ ಹೇಳುವವರೆಗೂ ಸಮಾಧಾನವೇ ಇಲ್ಲಮ್ಮ, ಸಮಾಧಾನವೇ ಇಲ್ಲ.
ನಿಮ್ಮ ಒಗಟಿನ ಮಾತು ಏನಂತ ನಿಜವಾಗ್ಲೂ ನನ್ಗೆ ಅರ್ಥ ಆಗ್ತಾ ಇಲ್ಲ. ಸರಿ, ನಾನು ಇನ್ನು ಬರ್ತೀನಿ.
ಹೋಗಿ ಬರಮ್ಮ, ಹೋಗಿ ಬಾ. ಹೌದು, ಅರ್ಥ ಅನರ್ಥಗಳ ಮಧ್ಯೆ ವ್ಯರ್ಥ ಸಮಯವನ್ನು ಉಪಯೋಗಿಸಿಕೊಂಡು ಸಾರ್ಥಕ ವಿಚಾರವನ್ನು ನೋಡಿ ಈ ಸಮಾಜಕ್ಕೆ ಸಾರಿ ಹೇಳುವವರೆಗೂ ಸಮಾಧಾನವೇ ಇಲ್ಲ. ಲೇ ಜಯರಾಜ, ಪೃಥ್ವಿರಾಜ, ಬಡವರಿಂದ ಬಾಚಿದ ಹಣದ ಮಬ್ಬಿನಲ್ಲಿ ನಿಂತಿರುವ ನಿಮ್ಮಿಬ್ಬರ ದುಷ್ಟರ ದುರಹಂಕಾರವನ್ನು ಬೆನ್ನಟ್ಟಿದ ಬೇಟೆಗಾರಲೇ ಈ ಕಲಿಯುಗದ ಕರ್ಣ. ಲೇ ಮಕ್ಕಳ, ಆಸ್ತಿ ಆಸೆಗೋಸ್ಕರ ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿ ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಈ ಕಾನೂನಿಗೆ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿದ್ದೀವಲ್ಲ. ಲೇ ಮಕ್ಕಳ, ನಿಮ್ಮನ್ನು ತುಂಡು ತುಂಡಾಗಿ ಕತ್ತರಿಸಿ 10 ನಾಯಿ ನರಿಗಳಿಗೆ ಹಂಚದಿದ್ದರೆ ಇವನು ಈ ಸೇಡಿಗಾಗಿ ಗುರಿಯಿಟ್ಟ ಗುರಿಕಾರನೇ ಅಲ್ಲ ಈ ಕಲಿಯುಗದ ಕರ್ಣ.
ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಓ ನೇಗಿಲ ಹಿಡಿದು ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಓ ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವು. ಸೃಷ್ಟಿಯೊಳಗೆ ದುಡುವನು ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಏನಿದು, ಅಣ್ಣ ಹಾಗೂ ಗಂಗಾ ಬರ್ತಾನಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ತಡಿ, ಇನ್ನೊಂದ್ ಸ್ವಲ್ಪ ಹೊಟ್ಟೈತಿ ಹಾಕಿಬಿಡೋಣ, ಅಷ್ಟೊತ್ತಿಗೆ ಬಂದರೂ ಬರ್ಬೋದು.
ರೀ ಮಿಸ್ಟರ್, ಇಲ್ಲಿ ಈ ಊರ ಶ್ರೀಮಂತ ಸಾಹುಕಾರ ಜಯರಾಜನ ಜಮೀನಲ್ಲಿ ಬರುತ್ತೆ?
ಏನು ಜೈರಾ ಸಾವುಕಾರನ? ಇದೇ ಅಲ್ಲ ನಮ್ಮ ಬಾಜು 300 ಎಕರೆ ಜಮೀನು.
ಹೇ ಶಂಕರ್, ಇದೇನು ನೀನಿಲ್ಲಿ? ಅಲ್ಲ ಶಂಕರ್, ಇದೇನಿದು ನಿನ್ ವೇಷ? ಕೈಯಲ್ಲಿ ಹಿಡಿದಿದೆಯ ಸಲಾಕಿ ಹಾಗೂ ಹುಟ್ಟಿರೋದು ಲಪಾಟಿ.
ಏ ಶೀಲಾ, ಏನೇ ಅಬ್ಬಾ, ಇದು ಕನಸು ನನಸು ಒಂದು ಅರ್ಥ ಆಗ್ತಾ ಇಲ್ಲ.
ಹೌದು ಶಂಕರ್, ನೋಡು, ಇದು ನಂದೇ ಊರು. ಈ ಊರ ಜಯರಾಜ್ ಸಾಹುಕಾರರು ನನ್ನ ಸ್ವಂತ ಅಣ್ಣ. ಹಾ, ಅಂದ ಹಾಗೆ ನೀನು?
ಇದು ನನ್ನದ ಊರೇ ಶೀಲಾ, ಇದು ನಮ್ಮ ಹೊಲನೇ. ನಮ್ಮಣ್ಣ ಆತಿಗೆ ಬರ್ತಾನಂತ ಹೇಳಿದ್ರು, ಅದಕ್ಕೆ ಕೆಲಸ ಮಾಡ್ತಿದ್ದೆ.
ಅಬ್ಬಾ, ಎಂತ ಆಶ್ಚರ್ಯ ನೋಡಿದೆ ಶಂಕರ್, ನಾವಿಬ್ರು ಒಂದೇ ಊರ್ನವ್ರಾದ್ರೂ ನಮ್ಗೆ ಗೊತ್ತೇ ಆಗ್ಲಿಲ್ಲ. ಎಲ್ಲಿ ನಮ್ಮಿಬ್ರ ಪ್ರೀತಿ ಮುರ್ದೇ ಹೋಯ್ತೇನೋ ಅನ್ಕೊಂಡಿದ್ದೆ, ಆದ್ರೆ ಆ ದೇವರು ಮತ್ತೆ ನಮ್ಮಿಬ್ರನ್ನ ಒಂದ್ ಮಾಡ್ದ. I love you Shankar, I love.
ಇನ್ನು ಮುಂದೆ ಈ ಪ್ರೀತಿ ಮುಂದುವರಿಯೋದಿಲ್ಲ ಶೀಲಾ.
ಶಂಕರ್, ಏನ್ ಮಾತಾಡ್ತಿದ್ಯಾ ನೀನು? ನಾವಿಬ್ರು ನಮ್ಮ ಪ್ರೀತಿ ಮೇಲೆ ಅದೆಷ್ಟು ಆಸೆ ಆಕಾಂಕ್ಷೆಗಳನ್ನ ಕನಸುಗಳನ್ನ ಕಟ್ಕೊಂಡಿದೀವಿ ಅಂತ ನಿನ್ ಗೊತ್ತು ತಾನೆ?
ಹೌದು ಶೀಲಾ, ಕಟ್ಟಿಕೊಂಡಿದ್ದು ನಿಜ. ಆದ್ರೆ ಅವಾಗ ನೀನ್ ಯಾರಂತ ನನಗ್ ಗೊತ್ತಿರ್ಲಿಲ್ಲ, ನಾನ್ ಯಾರಂತ ನಿನ್ಗೆ ಗೊತ್ತಿರ್ಲಿಲ್ಲ. ಆ ನಿಸರ್ಗವೇ ನಮ್ಮಿಬ್ಬರ ಪ್ರೇಮಕ್ಕೆ ಮಿಲನ ಹಾಡಿತು. ಆದ್ರಿಂದ ಈಗ ಶ್ರೀಮಂತರ ಮನೆಯ ಸುಕನ್ಯಾ ಮನಿ, ಮೇಲಾಗಿ ಈ ಊರಿಗೆ ಯುವರಾಣಿ. ಅರಮನೆಯಲ್ಲಿ ಕಾಲ ಕಳೆಯಬೇಕಾದ ನೀನು ಗುಡಿಸಲ ಮನೆಗೆ ಏಕೆ ಬರುವೆ? ಇದು ಸಾಧ್ಯವಿಲ್ಲ ಶೀಲಾ, ಸಾಧ್ಯವಿಲ್ಲ.
ಅಂದ್ರೆ ನನ್ನನ್ನ ಸಾಕೋದಿಕ್ಕಾಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದೀಯ ನೀನು? ನೋಡು ಶಂಕರ್, ಇದು ನಮ್ಗೆಲ್ಲ ಬೇಡ. ನಾವು ಮೊದಲು ಹೇಗಿದ್ವೋ ಸಿಟಿಯಲ್ಲಿ ಹಾಯಾಗಿದ್ಬಿಡೋಣ. ಈ ಶ್ರೀಮಂತಿಕೆ, ಆಸ್ತಿ, ಐಶ್ವರ್ಯ ಯಾವುದು ಬೇಡ. ಈಗಲೇ ನಾವು ಸಿಟಿಗೆ ಹೋಗಿ ಆರಾಮಾಗಿದ್ಬಿಡೋಣ ಬಾ.
ನಿಲ್ಲು ಶೀಲಾ, ಮೊದಲು ನಾನೊಬ್ಬ ಮಾಮೂಲಿ ರೈತನ ತಮ್ಮ, ಮೇಲಾಗಿ ನೌಕರಿ ಬೇರೆ ಇಲ್ಲ. ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದು ಬದುಕ ಜನ ನಾವು ಅಂದಾಗ ಸಿರಿ ಸಂಪತ್ತಿಗೆಲ್ಲಿ ಬೆಳೆದ ನಿನ್ನನ್ನು ನರ್ಕಕ್ಕೆ ತಂದು ಹಾಕಿದ್ರೆ ಆ ಪಾಪ ನನ್ನ ತಟ್ಟೆದೆ ಬಿಟ್ಟಿತ.
ನೋಡು ಶಂಕರ್, ಈಗ ತಾನೇ ನಮ್ಮಿಬ್ಬರ BCom ಮುಗ್ದಿದೆ. ಹೇಗೋ ಮುಂದೆ ನಮ್ಮಿಬ್ರಿಗೂ ನೌಕರಿ ಅಂತ ಸಿಕ್ಕಿದ್ರೆ ನಾನ್ ಮೇಲೆ ನೀನ್ ಕೆಳಗೆ ಅನ್ನೋ ಭೇದ ಭಾವನೆ ಇರೋದಿಲ್ಲ. ಏನಂತೀಯ?
ಆದ್ರೂ ನಿಮ್ಮಣ್ಣ ನಮ್ಮಿಬ್ಬರ ಪ್ರೇಮಕ್ಕೆ ಬೆಲೆ ಕೊಡ್ತಾನೆಂಬುದನ್ನು ಮೊದಲೇ ನೀನು ಅರೆ. ಮೊದಲೇ ನಿಮ್ಮಣ್ಣ ಹಣ ಇಲ್ಲದವರನ್ನ ಕೀಳಾಗಿ ನೋಡೋ ಮನುಷ್ಯ, ಸ್ವಲ್ಪ ವಿಚಾರ ಮಾಡು.
ಆ ಕೆಲಸವನ್ನ ನನಗೆ ಬಿಡು ಶಂಕರ್. ನೋಡು, ಮತ್ತ್ಯಾಕೆ ತಡ? ಈ ಹಸಿರು ವನಸಿರಿಯಲ್ಲಿ ತಂಗಾಳಿ ತೂಗಿ ತೂಗಿ ಬೀಸಿ ಬರುವಂತೆ ಭಾಸವಾಗ್ತಿದೆ. ಈ ನಿನ್ನ ಕೈ ಜೋಡಿಸು ನನ್ನ ಮಿಲನದೊಂದಿಗೆ.
ಆಯ್ತು.
ಭೂಮಿ ತಾಯನೇ ನೀ ಇಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಭೂಮಿ ತಾಯನೇ ನೀ ಇಷ್ಟ ಕಣೆ, ಭೂಮಿ ತಾಯನೇ ನೀ ಇಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಏ ಚೂಟಿ ನೀನಾಟಿ ಆಹಾ, ಹೌದಾ? ಭೂಮಿ ತಾಯನೇ ನೀ ಇಷ್ಟ ಕಣೆ, ಭೂಮಿ ತಾಯನೇ ನೀ ಇಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಕೋಟೆ ಹೆಣ್ಣ ಬಣ್ಣ ಕಂಡೆ, ಕೊಂಚು ಗಂಗಾಗಿ ನಾ ದೂರ ನಿಂತೆ, ತುಂಟಿ ನೀನು ಅಂಟಿಕೊಂಡು ಪ್ರೀತಿ ನಂಟಾಗಿ ಸಲ್ಲಾಪದಂತೆ. ಆಹಾ, ಭೂಮಿ ತಾಯನೇ ಇಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ.
ಕಣ್ಣ ನೋಟ ಆಸೆ ಸಂತೆ, ನಿನ್ನ ಸಹವಾಸ ಹಾಲ್ಜೇನಿನಂತೆ. ನನ್ನ ನೀನು ನಿನ್ನ ನಾನು ನಂಬಿ ಬರೆಯೋಣ ಹೂದುಂಬಿಯಂತೆ.
ಎಲ್ಲಿ ಲಾಲಿ ಎಲ್ಲ ಮೀರಿ ರಂಗು ರಂಗಾಗಿ ಮೆರೆಯೋಣ ಸೇರಿ. ಇಲ್ಲಿ ನೀನು ಅಲ್ಲಿ ನಾನು ಎಂದು ಒಂದಾಗಿ ಸಾಗೋಣ ದಾರಿ.
ಕಾಯಣೆ ಕಾಕುನಿ,
ಅಯ್ಯೋ ಮಂಗಣ್ಣ ನನ್ನವನೇ,
ಯಾಕೋ ಏನೋ ನಾನು ನಿನ್ನ ಹಚ್ಚಿದೆ.
ಹಳ್ಳಿ ಮುಖವೆನಿದೆ ಬೆನ್ನ ಹಚ್ಚಿದೆ.
ಲಾ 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 ಲಾ.
ಹಾ ಡಾರ್ಲಿಂಗ್, ನಾನು ಬಂದು ತುಂಬಾ ಸಮಯ ಆಯ್ತು. ಮನೆಯಲ್ಲಿ ನನಗೋಸ್ಕರ ನನ್ನ ಅಣ್ಣ ಕಾಯ್ತಾ ಇರ್ತಾನೆ. ನಾನಿನ್ನು ಬರಲಾ?
ನೋಡಿ ಶೀಲಾ, ಇಂಗು ತಿಂದ ಮಂಗನಂತಾಯ್ತು ನಮ್ಮ ಬಾಳು. ಅದಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಕಾಲು ಇಡು. ಯಾಕೆಂದ್ರೆ ಬಹಳ ಸಿಟ್ಟಿನವನು ನನ್ನನ್ನ ಅರ್ಜುನನ್ನ, ಅದರಂತೆ ಬಹಳ ಸೊಕ್ಕಿನವನು ನಿನ್ನನ್ನ ಜಯರಾಜ್. ಇದರ ಮಧ್ಯದಲ್ಲಿ ನಮ್ಮ ಇಬ್ಬರ ಜೀವನ ಹಸದ ಹುಲಿಗೆ ಬಲಿಯಾದ ಕುರಿಯಂತಾಗೋದು ಬೇಡ ನಮ್ಮಿಬ್ಬರ ಜೀವನ.
ಶಂಕರ್, ಯಾಕೆ ಸುಮ್ಮನೆ ಕೆಟ್ಟದನ್ನ ಯೋಚನೆ ಮಾಡ್ತೀಯಾ? ಆ ವಿಷಯ ನನಗೆ ಬಿಡು, ನಾನೇ ಒಂದು ದಾರಿಗೆ ತೋರಿಸ್ತೀನಿ. ನೀನು ನಿಮ್ಮನೆ ಬಗ್ಗೆ ಮಾತ್ರ ಯೋಚನೆ ಮಾಡು. ಸರಿ, ನಾನಿನ್ ಬರ್ಲಾ?
ಶೀಲಾ ನನ್ನ ಸತಿಯಾಗಿ ಬರುವುದನ್ನು ಒಪ್ಪುವ ನಮ್ಮ ಮನೆಯಲ್ಲಿ, ಅದರಲ್ಲೂ ದೊಡ್ಡವನಾದ ಅರ್ಜುನ ಅಣ್ಣನ ಮದುವೆಗಿಂತ ಮುಂಚೆ ನನ್ನ ಮದುವೆಗೆ ಒಪ್ಪುವನ ನನ್ನನ್ನ ದೊಡ್ಡಣ್ಣ. ಅಂದಂಗ ಈ ಪ್ರೀತಿ ವಿಚಾರ ಯಾರಿಗೆ ಹೇಳಲಿ? ಇರಲಿ, ಸಮಯ ಬಂದಾಗ ನಾನೇ ತಿಳಿಸುತ್ತೇನೆ.